ಆಗಿ ಸೇವೆ ಮಾಡಿದ್ದೀನಿ. ಈಗ 2024-25 ಶ್ರೀಮತಿ ಮಂಗಳಗೌರಿ ಪರ್ವತಯ್ಯವರ ಅಧ್ಯಕ್ಷತೆಯಲ್ಲಿ ನನ್ನನ್ನು ಸೆಕ್ರೆಟರಿಯಾಗಿ ತೊಗೊಂಡಿದ್ದಾರೆ, ಕಾರ್ಯದರ್ಶಿಯಾಗಿ. ಅವರ ಯಾವುದೇ ಒಂದು ಕಾರ್ಯಕ್ರಮಕ್ಕೆ, ಆ ಒಂದು ಸೇವೆಗೆ ನಮ್ಮ ಒಂದು ಸದಾ ನಿರಂತರವಾಗಿ ಸಹಕಾರ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾ, 2024-25ನೇ ವರ್ಷದ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ, ಲಯನ್ಸ್ ಜಿಲ್ಲೆಯಲ್ಲಿ 2082 ಕ್ಲಬ್ ಇದೆ. 82 ಕ್ಲಬ್ಬಲ್ಲಿ ದೊಡ್ಡಬಳ್ಳಾಪುರ ಕ್ಲಬ್ಬು ಇವತ್ತು ನಂಬರ್ 1, 125ರ ಮೇಲೆ ಇರ್ತಕ್ಕಂಥ ಒಂದು ಮೆಂಬರ್ಸ್ ಇರ್ತಕ್ಕಂಥ ಕ್ಲಬ್ಬು. ಇನ್ನೆಲ್ಲ.
2025ರವರೆಗೂ ನಾವು ಪ್ರತಿ ವರ್ಷ ಬದಲಾಗ್ತೀವಿ. ಸೊ ನಮ್ಮ ಟರ್ಮು ಜುಲೈಯಿಂದ ಜೂನ್ವರೆಗೂ ಇರುತ್ತೆ. ಈಗ ಅದಕ್ಕೆ ನಾವು ಟೀಮ್ ಚೇಂಜ್ ಆಗ್ತಾ ಇದ್ದೀವಿ. ಅಧ್ಯಕ್ಷರು ನನ್ನ ಹೆಸರು ಮಂಗಳಗೌರಿ ಪರ್ವತಯ್ಯ. ಇಲ್ಲಿ ಈ ಸಂಸ್ಥೆಯಲ್ಲಿ ನಮ್ಮ ಯಜಮಾನರು 40-42 ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ. ನನಗೆ ಈ ಫಸ್ಟು ಈ ಲಯನ್ಸ್ ಕ್ಲಬ್ಗೆ ಬರೋದಕ್ಕೆ ಮೆಂಬರ್ಶಿಪ್ನ ಮಾಡಿದ್ದು ಸಹ, ಮತ್ತು ಒಂದು ಕುಟುಂಬ ಪೂರ್ತಿ ಲಯನ್ಸ್ ಕ್ಲಬ್ಬಲ್ಲಿ ತೊಡಗಿಸ್ಕೋಬೇಕು ಅಂತ ಅವರ ಒಂದು ಕಲ್ಪನೆ. ನನ್ನ ಮತ್ತು ನನ್ನ ಮಗಳು ವೈಡೂರ್ಯ, ನಾವೆಲ್ಲರೂ ಒಂದು ಫ್ಯಾಮಿಲಿ, ಮೂರು ಜನನೂ ಇಲ್ಲಿ ಲಯನ್ಸ್ ಕ್ಲಬ್ಬಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಈ ಒಂದು ಸಂಸ್ಥೆ ಹುಟ್ಟಿ ಲಯನ್ಸ್ ಕ್ಲಬ್ಬು 107 ವರ್ಷ ಆಗಿದೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಅದರಲ್ಲಿ ಏನೂ ಕಡಿಮೆ ಇಲ್ಲ ನಮ್ಮ ದೊಡ್ಡಬಳ್ಳಾಪುರ ಲಯನ್ಸ್ ಸಂಸ್ಥೆ. 52 ವರ್ಷಗಳು, 52ನೇ ವರ್ಷ ಕೂಡ ನಾವು ಇವಾಗ 52ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ತಿಳಿದಿರೋ ಹಾಗೆ, ನಮ್ಮ ಸೆಕ್ರೆಟ್ರಿ ಅವ್ರು ಹೇಳಿರೋ ಹಾಗೆ, ನಾಳೆ ನಮ್ಮ ಪದಗ್ರಹಣ ಕಾರ್ಯಕ್ರಮ ಕೂಡ ನಡೀತಾ ಇದೆ. ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಕೋರ್ತಾ ಇದ್ದೀನಿ. ಅದಕ್ಕೆ ನಮ್ಮ ಟರ್ಮ್ನಲ್ಲಿ ತುಂಬ ಸರ್ವಿಸ್ ಆ್ಯಕ್ಟಿವಿಟೀಸ್ ಮಾಡಬೇಕು ಅಂತ ಆಲೋಚನೆಗಳಿದೆ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಲಯನ್ಸ್ ಕ್ಲಬ್ ಅಂದ್ರೇ ಕಣ್ಣು. ಲಯನ್ಸ್ ಕ್ಲಬ್ ಅಂದರೆ ಇವಾಗ ಮತ್ತೆ ನಾವು ಡಯಾಬಿಟಿಕ್ದು ಬೇರೆ ಸ್ಟಾರ್ಟ್ ಮಾಡಿದ್ದೀವಿ. ಅದು 60 ಕ್ಯಾಂಪುಗಳು ಭಾಳ ಯಶಸ್ವಿಯಾಗಿ ಪೂರೈಕೆ ಆಗಿದೆ. ನಮ್ಮದು 304 ಸ್ಟಾರ್ಟ್ ಆಗ್ತಿದೆ. ಯಾವುದು IOL camp. ಪ್ರತಿ IOL camp 50ರಿಂದ 60 ಜನ ನಾವು ಆಪ್ರೇಷನ್ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಯಾವುದೇ ಒಂದು ಫೇಲ್ಯೂರ್ ಆಗದಿರ ಎಲ್ಲ ನಾಗರಿಕರಿಗೆ ಹೆಲ್ಪ್ ಆಗ್ತಾ ಇದೆ, ಆಪ್ರೇಷನ್ಸ್ ಆಗ್ತಾ ಇದೆ. ಇದನ್ನು ನಾವು ಮಾಡ್ತಾ ಇರೋದು ದೊಡ್ಡದಲ್ಲ. 52 ವರ್ಷಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ಲೇಡೀಸ್ನ ಪ್ರೆಸಿಡೆಂಟ್ನ ಮಾಡಿರಲಿಲ್ಲ. ಯಾಕಂದರೆ ನಾವೂ ಸ್ವಲ್ಪ ಅಷ್ಟು ಬರ್ತಿರ್ಲಿಲ್ಲ. ಇತ್ತೀಚೆಗೆ ಸ್ವಲ್ಪ ನಾವು 30 ಜನ ಲೇಡೀಸ್ ಇದರಲ್ಲಿ ಮೆಂಬರ್ಸ್ ಇದ್ದೀವಿ. 30 ಜನ ಲೇಡೀಸಲ್ಲಿ ನನ್ನನ್ನು ಗುರುತಿಸಿ ಮೊದಲನೇದಾಗಿ ಅಧ್ಯಕ್ಷನ ಮಾಡಿರೋದು ನನಗೆ ಇದು ನನ್ನ ಸೌಭಾಗ್ಯ ಅನಿಸುತ್ತೆ. ಇದಕ್ಕೆ ಪ್ರೇರೇಪಣೆ ಕೊಟ್ಟಿರೋದು ಡಾಕ್ಟರ್ ಲಯನ್ ಉಳ್ಕಲ್ ನಟರಾಜ್ ಅವರು ಒಂದು ಸಾರಿ ಬೇರೆ ಕಡೆ ಹೋಗಿದ್ದಾಗ, ಈ ಥರ ಲಯನ್ಸ್ ಕ್ಲಬ್ಬಲ್ಲಿ ಲೇಡೀಸೇ ಒಂದು ಟೀಮ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ, ನಮ್ಮ ಕ್ಲಬ್ಬಲ್ಲಿ ಇಷ್ಟು ಜನ ಇದ್ದು ಯಾಕೆ ಮಾಡಬಾರ್ದು ಅಂತಂದರು. ಆ ಒಂದು ಪ್ರೇರೇಪಣೆಯಿಂದ ನಮ್ಮ RS Manjunath ಅವರು ಪ್ರೆಸಿಡೆಂಟ್ ಆದಾಗ ಅವರು ಮೊದಲು ಇನ್ಸ್ಟಾಲೇಷನ್ ದಿನಾನೇ ಒಂದು ಪಣ ತೊಟ್ಟು ನಮ್ಮ ಕ್ಲಬ್ಬಲ್ಲಿ ಲೇಡೀಸ್ನ ಪ್ರೆಸಿಡೆಂಟ್ ಮಾಡಬೇಕು ಅಂತ ಅವರು ಒಂದು ಪಣ ತೊಟ್ಟು ಆ ಒಂದು ವರ್ಷದಲ್ಲಿ ನನ್ನನ್ನು ಮೂರನೇ ಉಪಾಧ್ಯಕ್ಷೆಯಾಗಿ ಮಾಡಿ, ನಂತರ ಎರಡನೇ, ನಾನು ಮೂರನೇ ಉಪಾಧ್ಯಕ್ಷೆ, ಎರಡನೇ ಉಪಾಧ್ಯಕ್ಷೆ, ಮೊದಲನೇ ಉಪಾಧ್ಯಕ್ಷೆ, 3 ವರ್ಷಗಳಲ್ಲಿ ಸಹ ಸತತವಾಗಿ ಎಲ್ಲ ಸಕ್ರಿಯವಾಗಿ ಎಲ್ಲ ನಿರಂತರ ಸರ್ವಿಸ್ ಆ್ಯಕ್ಟಿವಿಟೀಸ್ಗಳಲ್ಲಿ ನಿರಂತರವಾಗಿ ಭಾಗವಹಿಸಿ ನಮ್ಮ ಕ್ಲಬ್ನ ಆಗು ಹೋಗುಗಳು ಎಲ್ಲನೂ ತಿಳ್ಕೊಂಡು ಇವತ್ತು ನಾನು ಈ ಒಂದು ಅಧ್ಯಕ್ಷಳಾಗೋದಕ್ಕೆ ಸಿದ್ಧ ಅಂತ ನಾನು ಹೇಳೋಕ್ಕೆ ಸಂತೋಷ ಪಡ್ತೀನಿ. ಈ ಒಂದು ಇದಕ್ಕೋಸ್ಕರ ನನಗೆ ಎಡ ಮತ್ತು ಬಲ ಭುಜವಾಗಿ ಸಪೋರ್ಟ್ ಮಾಡ್ತಾ ಇರುವಂಥ ಸೆಕ್ರೆಟ್ರಿಯಾಗಿ ಊರಲ್ಲಿ ಭಾಳ ಫೇಮಸ್ ಆಡಿಟರು KP Lakshminarayan ಅವರು, ಇವರು ಸೆಕ್ರೆಟ್ರಿಯಾಗಿ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೂ ಪ್ರಮುಖ ವಾಣಿಜ್ಯೋದ್ಯಮಿಗಳು ಊರಲ್ಲಿ ಅವರು ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ KG Gopal ಅವರು, ಅವ್ರನ್ನ ನಾನು ಖಜಾಂಚಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೂ ನಮ್ಮ ಜಂಟಿ ಕಾರ್ಯದರ್ಶಿಯಾಗಿ ನಮ್ಮಲ್ಲಿ ತುಂಬ ಜನ ಲೇಡೀಸ್ ಮೆಂಬರ್ಸ್ ಇದ್ದೀವಿ, ಅವರಲ್ಲೂ ಕೂಡ ಕೆಲವು ಒಂದು ಪದಾಧಿಕಾರಿಗಳನ್ನ ತಗೊತೀವಿ. ಹಾಗಾಗಿ ಜಂಟಿ ಕಾರ್ಯದರ್ಶಿಯಾಗಿ ಭಾರತಿ ಮಂಜುನಾಥ್ ಅವ್ರನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೂ ನಮ್ಮ ಒಂದು ಇದಕ್ಕೆ ಒಂದು ಕಮಿಟಿಗಳಂತ ಮಾಡ್ತೀವಿ. ಆ ಒಂದು ಕಮಿಟಿಯಲ್ಲಿ ಸರ್ವಿಸ್ ಕಮಿಟಿ ಅಂದರೆ ನಾವು ಮೇಯ್ನಾಗಿ ಮಾಡೋದು ಇಲ್ಲಿ ಸರ್ವೀಸಸ್ಸು ಕಮಿಟಿ ಚೇರ್ಪರ್ಸನ್ ಅಂತ ಮಾಡ್ತೀವಿ. ಅದಕ್ಕಾಗಿ ಪ್ರಿಯಾಂಕ್ ಅವರು ಈಗಾಗಲೇ ನಿಮಗೆಲ್ಲ ಚಿರಪರಿಚಿತರು ಅಂತ ನಾನು ಭಾವಿಸ್ತೀನಿ, ಅವ್ರನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೂ ಮೆಂಬರ್ಶಿಪ್ಪು, ನಮ್ಮಲ್ಲಿ ಮೆಂಬರ್ಶಿಪ್ಪು ನೀವು ನಿಮಗೆಲ್ಲ ಗೊತ್ತಿರೋ ಪ್ರಕಾರ ತುಂಬ ಗ್ರೋತ್ ಆಗ್ತಾ ಇರುತ್ತೆ. ನಮ್ಮಲ್ಲಿ ಪ್ರತಿ ವರ್ಷ ಒಂದು 10% ಆದರೂ ಗ್ರೋತ್ ಆಗ್ತಾ ಇರುತ್ತೆ. ನಮ್ಮಲ್ಲಿರೋದು ಈಗ 127 ಜನ ಇದ್ದೀವಿ. ಇದ್ದರೆ ನಮ್ಮ ಬೆಂಗಳೂರಲ್ಲಿ 87 ಕ್ಲಬ್ ಇದೆ ನಮ್ಮ ಡಿಸ್ಟ್ರಿಕ್ಟ್ 317F ಅಲ್ಲಿ. ಆ ಒಂದು ಅಷ್ಟರಲ್ಲೂ ಕೂಡ ಇಷ್ಟು ದೊಡ್ಡ ಮೆಂಬರ್ಶಿಪ್ ಇರೋ ಕ್ಲಬ್ಬು ನಮ್ಮದೊಂದೇನೆ, 127 ಜನ. ಇಷ್ಟು ಜನ ಇದ್ದುಬಿಟ್ರೆ ಬೆಂಗಳೂರಲ್ಲಿ ಒಂದು ಒಮ್ಮತದಿಂದ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಎಲ್ಲರೂ ಸೇರಿಕೊಂಡು, ಮುಖ್ಯವಾಗಿ ಇಲ್ಲಿ ಒಂದು ಫ್ಯಾಮಿಲಿ, ಗಂಡಸರು ಹೆಂಗಸರು ಯಾವಾಗಲೂ ನಾವು ಒಂದು ಗಂಡ ಹೆಂಡತಿ ಮಕ್ಕಳು, ಈಗ ನಮ್ಮನೇನೆ ಉದಾಹರಣೆಗೆ ತಗೊಂಡ್ರೆ ನಾನು, ನಮ್ಮ ಯಜಮಾನರು, ನನ್ನ ಮಗಳು, ಈ ಥರ ಬರೋದ್ರಿಂದ ನಮ್ಮಲ್ಲಿ ಒಂದು ಮೆಂಬರ್ಶಿಪ್ ಗ್ರೋತ್ ಇದೆ. ಬಂದಿರೋದನ್ನ ಹಾಗೆ ಉಳಿಸ್ಕೊಂಡು ಫ್ಯಾಮಿಲಿ ಅಟ್ಮಾಸ್ಫಿಯರ್ ಅಂತ ಹೇಳ್ಬೋದು. ಈ ಥರ ಮೆಂಬರ್ಶಿಪ್ ಗ್ರೋತ್ಗೆ ಭಾಳ ಸಹಕರಿಸಿ ನಮಗೆಲ್ಲ ಬೆನ್ನೆಲುಬಾಗಿರ್ತಾರೆ ಅಂತ ಮೆಂಬರ್ಶಿಪ್ ಕಮಿಟಿ ಚೇರ್ಪರ್ಸನ್ ಆಗಿ ಅವರು ಕೂಡ ಮಾಜಿ ಅಧ್ಯಕ್ಷರು ಲಯನ್ಸ್ ಕ್ಲಬ್ಬಲ್ಲಿ, ಅವ್ರನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ.
ಹಾಗೆ ಈ ವರ್ಷದ ಒಂದು ನಮ್ಮ ಸರ್ವಿಸ್ ಆ್ಯಕ್ಟಿವಿಟೀಸ್ ಒಂದು ಸಣ್ಣ ಕಿರುಪರಿಚಯ ನಿಮಗೆ ಹೇಳಬೇಕು ಅಂತಂದರೆ, ನಮ್ಮಲ್ಲಿ ಪ್ರತಿ ತಿಂಗಳು ನಡೆಯೋ ಥರ ಒಂದು IOL camp ನಡೆಯುತ್ತೆ. ಅದು 12 IOL camp. ಮತ್ತು ನಿಮಗೆಲ್ಲ ಗೊತ್ತಿರುತ್ತೆ ಅಂತ ಅನ್ಕೊತೀನಿ, ಪ್ರತಿ ಗುರುವಾರ ನಮ್ಮಲ್ಲಿ I screening ನಡೆಯುತ್ತೆ. ಅದರಲ್ಲಿ ನಾವು ಈ ಕಣ್ಣು ಪೊರೆ ಬಂದಿರೋರನ್ನ ಸೆಲೆಕ್ಟ್ ಮಾಡಿ ಒಂದು ತಿಂಗಳಲ್ಲಿ ಬರೋ ತಿಂಗಳು ಮೊದಲನೇ ಸೋಮವಾರ ಅವ್ರನ್ನ ಗುರುತಿಸಿ ಬನ್ನಿ ಅಂತ ಹೇಳಿ ಕರಿತೀವಿ. ಆ ಥರ ಪ್ರತಿ ಗುರುವಾರ ನಾವು ಇದು ಟ್ರಸ್ಟ್ ಅಂಡರಲ್ಲಿ, ನಮ್ಮ ಲಯನ್ಸ್ ಚಾರಿಟೀಸ್ ಟ್ರಸ್ಟ್ ಅಂಡರಲ್ಲಿ ನಡೆಯುತ್ತೆ. ಆದರೆ ಇದು Lions Club service activity. Eye screening ಕೂಡ ಪ್ರತಿ ಗುರುವಾರ ಮಾಡ್ತೀವಿ. ಅದ್ರದ್ದು 48 ಕಾರ್ಯಕ್ರಮಗಳಿರುತ್ತೆ. ಮತ್ತು ಐಬಾಲ್ ಕಲೆಕ್ಷನ್ನು ನಮ್ಮೂರಲ್ಲಿ ಇಡೀ ತಾಲೂಕು ಲೆವೆಲಲ್ಲ, ಇಡೀ ಕರ್ನಾಟಕ ಲೆವೆಲಲ್ಲಿ ಕೂಡ ನಂಬರ್ 1 ಪ್ಲೇಸು ನಮ್ಮದು ತಾಲೂಕು ಮಟ್ಟದಲ್ಲಾಗಿದೆ. ಇದಕ್ಕೆ ನಮ್ಮ ಡಿಸ್ಟ್ರಿಕ್ಟ್ 317F ಅಲ್ಲಿ ಭಾಳ ಗುರುತಿಸ್ಕೊಂಡಿದ್ದೀವಿ. ಇದರ ಮುಂದಾಳತ್ವ MB Gurudev ಅವರು ಮತ್ತು ಅಭಿಷೇಕ್ ನೇತ್ರಧಾಮದವರು ವಹಿಸಿದ್ದಾರೆ. ಅವ್ರಿಗೆ ಅದು ಒಂದು ದೊಡ್ಡ ಕಾರ್ಯಕ್ರಮ ನಮ್ಮ ಲಯನ್ಸ್ ಕ್ಲಬ್ಬಿಂದ ನಡೆಯೋದು. I screening ನಮ್ಮ ಸ್ಕೂಲ್ಸ್ಗೆಲ್ಲ ಹೋಗ್ಬಿಟ್ಟು I screening ಮಾಡೋಣ ಮಕ್ಕಳಿಗೆಲ್ಲನೂ, ಅದು ಒಂದು 8-10 ಕಾರ್ಯಕ್ರಮಗಳಾದರೂ ಮಾಡ್ತೀವಿ. ವಿಷನ್ ಕೋಆರ್ಡಿನೇಟರ್ ಇವಾಗ ವಿಜಯ್ ಕುಮಾರ್ ಅವರು ಭಾಳ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮಲ್ಲಿ ಡಯಾಬಿಟಿಕ್ ಕ್ಯಾಂಪುಗಳು ಮಾಡ್ತು, ಮತ್ತು ಅವ್ರಿಗೆ ಟಿಫನ್ ಕೊಟ್ಟು, ಮತ್ತೆ ಬ್ಲಡ್ ಆಫ್ಟರ್ 1.5 ಅವರು ಅವ್ರಿಗೆಲ್ಲನೂ ಸಮಾಲೋಚನೆ ನೀಡಿ ನಂತರ ನಾವು ಮತ್ತೆ ಬ್ಲಡ್ ತೆಗೆದು ಅದನ್ನು ನಾವು ಪರೀಕ್ಷೆಗೆ ಕೊಟ್ಟು ಮಾಡ್ತೀವಿ. ಇದು.